Dalora. ಏ ದಾಲೋರೆ ದಾಲೋರೆ ದಾಲೋರೆ.
Chikkaballapur ನಗರದಲ್ಲಿ ಹಾಡ ಹಗಲಿನಲ್ಲೇ ಚೂರಿಯಿಂದ ದಾಳಿಯಾಗಿದೆ. ಖಾತೆ ವಿಚಾರಕ್ಕೆ ಸಂಬಂಧಿಸಿದಂತೆ ಯುವಕನೊಬ್ಬನ ಮೇಲೆ ಚೂರಿಯಿಂದ ನಡು ಬೀದಿಯಲ್ಲಿ ದಾಳಿ ಮಾಡಲಾಗಿದ್ದು, ಇದು ಕಾನೂನು ಸುವ್ಯವಸ್ಥೆಗೆ ಸವಾಲೆಸೆಯುವಂತಿದೆ. ನಗರದ ಬಲಮುರಿ ವೃತ್ತದಲ್ಲಿ ಟೀ ಕುಡಿಯುತ್ತಿದ್ದ ಯುವಕನೊಬ್ಬನ ಮೇಲೆ ಚೂರಿಯಿಂದ ದಾಳಿ ಮಾಡಿರುವ ದೃಶ್ಯಗಳನ್ನು ಸುತ್ತಮುತ್ತಲಿನ ಜನ ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದು, ಪ್ರಸ್ತುತ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿವೆ.
ದಾಲೋರ. ಏ ದಾಲೋರೆ ದಾಲೋರೆ ದಾಲೋರೆ. ಏಯ್ ಏ ದಾಲೋರ.
ಸನತ್ ಹುಸೇನ್ ಎಂಬ ಯುವಕ ನಿನ್ನೆ ಸಂಜೆ Chikkaballapur ದ ಬಲಮುರಿ ವೃತ್ತದಲ್ಲಿರುವ ಟೀ ಸ್ಟಾಲ್ ಒಂದರಲ್ಲಿ ಟೀ ಕುಡಿಯುತ್ತಾ ಕುಳಿತಿದ್ದನಂತೆ. ಅದೇ ವೇಳೆ ನವಾಬ್ ಜಾನ್ ಮತ್ತು ನೂರ್ ಅಹಮದ್ ಎಂಬ ತಂದೆ ಮಗ ಚೂರಿಯೊಂದಿಗೆ ಏಕಾಏಕಿ ದಾಳಿ ನಡೆಸಿದ್ದಾರೆ ಎಂಬುದು ಸನತ್ ಹುಸೇನ್ ಅವರ ಆರೋಪ. ಇದಕ್ಕೆ ಕಾರಣ ಏನು ಅಂತ ನೋಡುವುದಾದ್ರೆ, ಅಕ್ರಮ್ ಪಾಷಾ ಎಂಬುವವರ ಮನೆ ಖಾತೆಯನ್ನ ಇದೇ ಸನತ್ ಹುಸೇನ್ ಮಾಡಿಸುತ್ತಿದ್ದಾನೆ ಎಂದು ಕುಪಿತಗೊಂಡು ಹಲ್ಲೆ ಮಾಡಲಾಗಿದೆ ಎಂದು ಸನತ್ ಹುಸೇನ್ ಆರೋಪಿಸಿದ್ದಾನೆ.
ಈ ಥರ ನಮ್ಮ ಚಿಕ್ಕಪ್ಪ ಬಂದುಬಿಟ್ಟು ನಿನ್ನೆ 3:30ಯಲ್ಲಿ ಸೂರಿ ಕತ್ತಿ ಎತ್ಕೊಂಡ್ಬಂದು ನನ್ನ ಹೊಟ್ಟೆಗೆ ಹಾಕಕ್ಕೆ ಬಂದ, ಚಾಕು ಎತ್ಕೊಂಡ್ಬಂದು ಹಾಕ್ಬಿಟ್ಟು ಹೊರ್ಟೋಗ್ಬಿಡೋಣ ಅಂತೇಳ್ಬಿಟ್ಟು. ಇದಕ್ಕೆಲ್ಲ ಕಾರಣ ಬಂದು ನನ್ನ ಇನ್ನೊಬ್ಬ ಚಿಕ್ಕಪ್ಪ ಮಕ್ಕಳಿಂದ ನಾನು ಫೋನ್ ಮಾಡಿ ಕರೆಸ್ಬಿಟ್ಟು ಖಾತೆ ಮಾಡಿಸ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಎಲ್ಲ ನಾನು ಹೇಳಿದ್ದೀನಿ, ನಾನೇ ಹಕ್ಕುಪತ್ರ ಎತ್ಕೊಟ್ಟಿರೋದು, ನಾನೇ ಎಲ್ಲ ಮಾಡಿಕೊಟ್ಟಿರೋದು ಅಂತ ಹೇಳಿಬಿಟ್ಟು ಬಂದು ನನಗೆ ಇದು ಮಾಡೋಕ್ಕೆ ಬಂದಿದ್ದ. ಆಮೇಲೆ ನಾನು ತಪ್ಪಿಸ್ಕೊಂಡು ತಳ್ಕೊಂಡು ಹೋದೆ. ಆದ್ರೂ ಅವ್ರು ಬಿಟ್ಟಿಲ್ಲ ನನಗೆ, ಹಾಕ್ಲೇಬೇಕಂತ ಅವ್ರು ಫಿಕ್ಸ್ ಮಾಡಿದರು. ಆಮೇಲೆ ನಾನು ಹೋಗ್ತಾ ಇದ್ದೆ, ಹೋಗ್ರು ಹೋಗ್ರು ಬೇಡ ಹೋಗ್ರು ಬೇಡ ಹೋಗ್ರು ಅಂತ ಹೇಳಿದ್ರು ಅವ್ರು ಕೇಳಿಲ್ಲ. ಆಮೇಲೆ ನಮ್ಮಪ್ಪ ತೀರೋಗಿದ್ರು. ನಮ್ಮಪ್ಪ ತೀರೋಗಿ ಎಲ್ಲ ಒಂದು 2.5 ತಿಂಗಳು 3 ತಿಂಗಳು ಆಗೈತೆ. ಡಿಸೆಂಬರಲ್ಲಿ ತೀರೋಗಿರೋದು. ನಿಮ್ಮ ಅಪ್ಪನ ಹತ್ರ ಇವ್ರ ಫ್ಯಾಮ್ಲಿಗೆ ಇವನಿಗೆ ಇವನ ಫ್ಯಾಮ್ಲಿ ಕಳಿಸ್ಬಿಡ್ತೀನಿ ಅಂತ ಹೇಳಿದ್ರು. ಬಲ್ಮೂರಿ ಗಣೇಶನ ದೇವಸ್ಥಾನ ಹತ್ರ ನಾನು ಟೀ ಕುಡ್ಕೊಂಡು ಕುತ್ಕೊಂಡಿದ್ದೀನಿ, ನಾನೇ ಎಲ್ಲ ಮಾಡಿಸಿದ್ದೀನಿ, ಈ ಥರ ಈ ಥರ ಎಲ್ಲ ಖಾತೆ ಇದ್ವು ಎಲ್ಲ ಅಂತ ಹೇಳಿಬಿಟ್ಟು ಬಂದಿರೋದು ಇವರು. ಅವ್ರ ಹೆಸರು ಬಂದು ನವಾಬ್ ಜಾನ್ ಅಂತ, ಆಮೇಲೆ ಮಗನ ಹೆಸರು ಬಂದು ನೂರು ಅಹ್ಮದ್ ಅಂತ. ಫಸ್ಟ್ ನವಾಬ್ ಜಾನ್ ಹಾಕ್ದ, ಸೆಕೆಂಡ್ ಹಿಂದ್ಗಡೆಯಿಂದ ಅವ್ರ ಕೈಗೆ ಕೊಟ್ಟ, ಮಗನ ಕೈಗೆ ಕೊಟ್ಬಿಟ್ಟು ಹಿಂದ್ಗಡೆಯಿಂದ ಹಾಕು ಅಂತ ಹೇಳಿದ್ರು. ಅಲ್ಲಿ ಅಷ್ಟಾಯಿತು. ಆಮೇಲೆ ನನ್ನ ತಮ್ಮ ಬಂದ, ಅವರೆಲ್ಲರೂ ಹೊರ್ಟೋದ್ರು. ಇವನು ನನ್ನ ತಮ್ಮ ಬಂದುಬಿಟ್ಟು ಹಾಸ್ಪಿಟ್ಲ್ ಕರ್ಕೊಂಡು ನೆಟ್ಟಿಗೆ ಇಲ್ಲಿಗೆ ಬಂದುಬಿಟ್ಟ.
ಶನಿವಾರ ಸಂಜೆ ಹಗಲಿನಲ್ಲಿಯೇ ಚೂರಿಯೊಂದಿಗೆ ದಾಳಿ ನಡೆದ ಪರಿಣಾಮ ಬಲಮುರಿ ವೃತ್ತದಲ್ಲಿ ಕೆಲ ಕಾಲ ಉದ್ರಿಕ್ತ ವಾತಾವರಣ ನಿರ್ಮಾಣವಾಗಿತ್ತು. ಚೂರಿ ದಾಳಿಯಿಂದ ಗಾಯಗೊಂಡಿರುವ ಸನತ್ ಹುಸೇನ್ Chikkaballapur ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ದಾಳಿ ಮಾಡಿರುವ ನವಾಬ್ ಜಾನ್ ಅಣ್ಣನ ಮಗನೇ ಸನತ್ ಹುಸೇನ್ ಎಂದು ತಿಳಿದು ಬಂದಿದ್ದು, ಸನತ್ ಹುಸೇನ್ ಅವರ ತಂದೆ ಇತ್ತೀಚೆಗೆ ತೀರಿಕೊಂಡಿದ್ದರಂತೆ. ಆಸ್ತಿ ವಿಚಾರಕ್ಕೆ ನಡೆದ ದಾಳಿಯ ಅಥವಾ ವೈಯಕ್ತಿಕ ವಿಚಾರಗಳಿಗೆ ದಾಳಿ ನಡೆದಿದೆಯಾ ಎಂಬ ಪ್ರಶ್ನೆಗಳಿಗೆ ಇನ್ನೂ ಉತ್ತರ ಸಿಕ್ಕಿಲ್ಲ.
ಘಟನೆ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಿದ್ದಂತೆ ಎಚ್ಚೆತ್ತುಕೊಂಡ ನಗರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಶುರುವಿಟ್ಟುಕೊಂಡಿದ್ದಾರೆ. ಇನ್ನು Chikkaballapur ಜಿಲ್ಲೆಯಲ್ಲಿ ಇತ್ತೀಚೆಗೆ ಪೊಲೀಸ್ ಇಲಾಖೆ ಭಯ ಕಡಿಮೆಯಾಗುತ್ತಿದೆಯಾ? ಹಾಡ ಹಗಲಿನಲ್ಲಿಯೇ Chikkaballapur ನಗರದ ಮುಖ್ಯ ರಸ್ತೆಯಲ್ಲಿಯೇ ಚೂರಿಯಿಂದ ದಾಳಿ ಮಾಡುತ್ತಿದ್ದಾರೆಂದರೆ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಮತ್ತು ಪೊಲೀಸ್ ಇಲಾಖೆ ಭಯ ಯಾವ ಹಂತಕ್ಕೆ ಇಳಿದಿದೆ ಎಂಬುದು ಇಂತಹ ಘಟನೆಗಳು ಮೇಲಿಂದ ಮೇಲೆ ನಡೆಯುತ್ತಿರುವುದೇ ಕಾರಣ ಎನ್ನುವಂತಾಗಿದೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, E news TV, Chikkaballapur.
ओ दालो रे, ए दालो रे, दालो रे, दालो रे, ಏಯ್ ಏ दालो रे.